ನಮಸ್ಕಾರ ವೀಕ್ಷಕರೇ, ಈಗ ಮತ್ತೊಮ್ಮೆ ಅತಿಥಿನ ನಿಮಗೆ ಪರಿಚಯ ಮಾಡಿಸುವಂಥ ಸಮಯ ಬಂದಿದೆ. ಅಸ್ತ್ರ ನ್ಯೂಸ್ ವಾಹಿನಿಯ ಉದ್ಘಾಟನೆಗೆ ಆಗಮಿಸಿರುವಂಥ ನಮ್ಮ ಶ್ರೀಯುತ ಬಸವರಾಜ್ ಅವರು ಇಲ್ಲಿ ಸ್ಥಳೀಯದಲ್ಲಿ ಅವರು ತುಂಬ ಸಮಾಜ ಸೇವೆಗಳಲ್ಲಿ ಭಾಗವಹಿಸ್ತಾ ಇರ್ತಾರೆ ಅಥವಾ ಸಮಾಜ ಸೇವೆಗಳು ಮಾಡ್ತಾ ಇರ್ತಾರೆ. ಹಾಗೆ ಇವರು ಇಲ್ಲಿ ಮುಖಂಡರು ಕೂಡ ಆಗಿದ್ದಾರೆ. ಇವರ ಒಂದು ಆಗಮನ ಅಸ್ತ್ರ ನ್ಯೂಸ್ ವಾಹಿನಿಯ ಉದ್ಘಾಟನೆಗೆ ಒಂದು ಮೆರುಗು ತಂದಿದೆ ಅಂತಲೇ ಹೇಳ್ಬೋದು. ಬನ್ನಿ, ಅವ್ರನ್ನ ನಿಮಗೊಂದು ಸಲ ಪರಿಚಯ ಮಾಡಿಸ್ಕೊಡ್ತೀನಿ. ಅವರ ಅಭಿಪ್ರಾಯ ಹಾಗೂ ಅವರ ಅಭಿನಂದನೆಗಳನ್ನ ಸ್ವೀಕರಿಸುವಂಥ ಸಮಯ. ಬನ್ನಿ ಬಸ್ಸು. ನಮಸ್ಕಾರ ಸರ್.
ನಮಸ್ತೆ
ಸರ್. ಹೇಳ್ತಾ ಇದ್ವಿ ನಾವು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀವಿ ಅಂತ. ಈ ಎಲ್ಲದಕ್ಕೂ ಮುಂಚೆ ನಾನು ಒಂದೇ ಒಂದು ಮಾತು ನಿಮಗೆ ಹೇಳಬೇಕು ಅಂದರೆ, ಸಾರಿ ಕ್ಷಮಿಸಿ, ನಾನು ಮೊದಲನೇದು ನಿಮಗೆ ಹೇಳಬೇಕಾಗಿರೋದು 75ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಸರ್.
ತಮಗೂ ಹಾಗೂ ಎಲ್ಲ ವೀಕ್ಷಕರಿಗೂ 75ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಸರ್, ಇವತ್ತು ನಮ್ಮ ಅಸ್ತ್ರ ವಾಹಿನಿ ಲೋಕಾರ್ಪಣೆ ಆಗ್ತಿದೆ. ತಮ್ಮ ಒಂದು ಆಗಮನ ನಮಗೆ ತುಂಬ ಖುಷಿ ಕೊಟ್ಟಿದೆ. ಹಾಗೆ ನಿಮ್ಮ ಅಭಿಪ್ರಾಯ ವಾಹಿನಿಯ ಬಗ್ಗೆ?
ಭಾಳ ಸಂತೋಷ. ಏನು ಹೇಳಬೇಕು ಅಂದರೆ, ಈ ಭಾಗದಲ್ಲಿ ಯಾವುದೇ ಈ ಥರ ನ್ಯೂಸ್ ಚಾನಲ್ಗಳು ಇರಲಿಲ್ಲ. ನಾವು ಯಾರಿಗಾನ ಒಂದು ಏನಾನ ಒಂದು ತಿಳಿಸ್ಬೇಕು ಅಂದರೆ ಯಾವುದು ಇವಾಗ ವಾಟ್ಸಾಪ್ ಮುಖಾಂತರ ಈ ಥರ ಎಲ್ಲ ಕಳಿಸ್ಬೇಕಾಗಿತ್ತು. ಈಗ ಈ ಭಾಗದ ಯಾವುದೇ ಕುಂದುಕೊರತೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಇಲ್ಲ ಒಳ್ಳೆಯ ವಿಷಯಗಳಾಗಿರ್ಬೋದು ತಿಳ್ಸೋಕ್ಕೊಂದು ನಮಗೆ ಹತ್ತಿರವಾದಂಥ ಒಂದು ಅಸ್ತ್ರ ಸಿಕ್ದಂಗಾಯಿತು. ಭಾಳ ಸಂತೋಷ. ಹಾಗೆ ಇನ್ನೊಂದು ಹೇಳಬೇಕು ಅಂದರೆ, ಈ ಭಾಗದಲ್ಲಿ ನಮ್ಮ ಶ್ರೀನಿವಾಸ್ರವರು ಏನೋ ಅವರ ಕೈಲ ಆದಷ್ಟು ಮೀರಿ ಆದಷ್ಟು ಸಮಾಜ ಸೇವೆಗಳನ್ನು ಮಾಡ್ತಾ ಬಂದಿದ್ದಾರೆ. ಹಾಗೂ ಇಲ್ಲಿ ಅವರ ಒಂದು ಈ ಫೌಂಡೇಶನ್ ಇರ್ಬೋದು, ಹಾಗೆ ಈ ಒಂದು ನ್ಯೂಸ್ ಚಾನಲನ್ನು ಇಲ್ಲಿ ಬರೋಕ್ಕೆ ಮುಖ್ಯ ಕಾರಣಕರ್ತರಾದಂಥ ಅವ್ರಿಗೂ 75ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೀನಿ.
Thank you sir. ಹಾಗೆ ಇವತ್ತು ನೀವು ಶುಭಾಶಯ ಕೋರಿದ್ರಿ, ನಮಗೆ ಅಭಿನಂದನೆ ಸಲ್ಲಿಸಿದ್ರಿ, ತುಂಬ thanks. ಅದಕ್ಕೆ ನಿಮ್ಮ ಪ್ರಕಾರ ನ್ಯೂಸ್ ಚಾನೆಲ್ ಅಥವಾ ಅಸ್ತ್ರ ನ್ಯೂಸ್ ಏನು ಕೊಡಬೇಕು ಅಂತ ಬಯಸ್ತಾ ಇದ್ದೀರಾ ಸರ್?
ಈಗ ವಿಷಯ ಹೇಳಬೇಕು ಅಂದರೆ, ಎಲ್ಲ ಇವತ್ತು ಎಲ್ಲ ಚಾನಲ್ಗಳು ಅಷ್ಟೇನೆ. ಇವತ್ತು ನೋಡ್ಬೋದು ನಾವು, ಉದಯ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, TV9 ಆಗಿರ್ಬೋದು, ಎಲ್ಲ ಒಂದು ಒಂದು ಚಾನಲ್ ಏನು ಹೇಳ್ತಾರೆ ಅದನ್ನೇ ಕಾಪಿ ಮಾಡಿ ಎಲ್ಲ ಹೇಳ್ತಾ ಹೋಗ್ತಾರೆ. ಅದನ್ನು ಬಿಟ್ಟು ಬೇರೆ ವಿಷಯಗಳನ್ನು ಅವರು ಹೇಳೋದನ್ನ ಬೇರೆ ನೀವು ಮಾಡಿದಾಗ ಒಂದೊಳ್ಳೆ ಹೆಸರು ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ. ಇವಾಗ ಎಲ್ಲೋ ಒಂದು ನಡೆದಿರೋ ವಿಷಯನ TV9 ತೋರಿಸ್ಕೊಂಡ್ಬಿಟ್ಟು ಅದೇ ಕಾಪಿ ಮಾಡ್ಕೊಂಡು ಯಾವ್ದು ಹಾಕಿದ್ರೂ ಅದೇ ನ್ಯೂಸ್ ಬರ್ತಾ ಇರ್ತದೆ. ಆವಾಗ ಎಂಥವ್ರಿಗೂ ನೋಡೋಕ್ಕೆ ತುಂಬ ಬೇಜಾರಾಗ್ತದೆ. ಆದ್ದರಿಂದ ನಿಮ್ಮಲ್ಲಿ ಒಂದು ಮನವಿ ಮಾಡೋದೇನು ಅಂದರೆ, ನಾನು ಇನ್ನೊಬ್ಬರು ತೋರಿಸೋದು ಬಿಟ್ಟುಬಿಟ್ಟು ನೀವು ಬೇರೆ ತೋರಿಸಿದಾಗ ನೋಡೋಣ ಆ ಚಾನಲ್ಲು ಅಂತ ನಮಗೆ ತುಂಬ ಆಸಕ್ತಿ ಬರ್ತದೆ.
ಆಸಕ್ತಿ.
ಅದು ಬಿಟ್ಟು ಎಲ್ಲರೂ ಒಂದೇ ತೋರಿಸಿದಾಗ ಏ ಥು ಬಿಡಪ್ಪ, ಇದು ಯಾವ ಚಾನಲ್ಗಳು ಅಂತ ಎಂಥವ್ರಿಗೂ ಬೇಜಾರಾಗುತ್ತೆ. ಯಾಕೆಂದರೆ ಅದು ನನ್ನ ಸ್ವಂತ ಅಭಿಪ್ರಾಯ. ಆವಾಗ ನಾವೇನು ಮಾಡ್ತೀವಿ, ಅಯ್ಯೋ ಎಲ್ಲ ಹಾಕ್ರು ಇದೇ ಚಾನಲ್ಲು ಇದೇ ನ್ಯೂಸು ಅಂದ್ಬಿಟ್ಟು ನಾವು ಬೇರೆ ಯಾವುದಾನ ಪಿಕ್ಚರು ಆ ಥರ ನೋಡ್ಕೊಂಡು ಚಾನಲ್ನ ನೋಡೋಕ್ಕೆ ಇಷ್ಟಪಡಲ್ಲ ಯಾರೂ ಅಷ್ಟೇ. ಅದರಿಂದ ತಾವು ಬೇರೆಯವ್ರದ್ದೊಂದು ವಿಷಯ ಬಿಟ್ಟು ನಿಮ್ಮ ಸ್ವಂತ ಅದನ್ನು ಬಿಟ್ಟು ಅದನ್ನು ಆ ಚಾನಲ್ ನೋಡಲಿ, ಆ ಚಾನಲ್ ತೋರ್ಸೋದು ಬೇಡ ಅಂತ ನಾನು ಹೇಳಲ್ಲ. ಬಟ್ ನೀವು ಬೇರೆ ಅದ್ರ ಅದೇ ಟೈಮಲ್ಲಿ ನೀವು ಬೇರೆ ತೋರಿಸಿದಾಗ ಎಂಥವ್ರಿಗೂ ಆಸಕ್ತಿ ಬರುತ್ತೆ ಅಂತ ಕೇಳ್ಕೊತೀನಿ.
ವಿಭಿನ್ನವಾಗಿ. Thank you sir ನಿಮ್ಮ ಸಲಹೆಗೆ. ನಿಮ್ಮ ಸಲಹೆ ಪ್ರಕಾರ ನಾವು ಒಂದು ನಮ್ಮ ಕಾರ್ಯಕ್ರಮಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಾವು ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you so much sir ಬಂದಿದ್ದಕ್ಕೆ.